ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ರವಿ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಒಂದು ಜನಪ್ರಿಯತೆ ಯಾವ ಥರ ಒಂದು ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೂರ್ಯ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಒಂದು ಜನಪ್ರಿಯತೆ, ಸೂರ್ಯ ಅಂತ ಹೇಳಿದ್ರೆ ಅದು ತುಂಬ ಒಂದು ಜನಪ್ರಿಯತೆಯನ್ನು ಕೊಡುವಂಥ ಒಂದು ಗ್ರಹ. ಸೂರ್ಯ ಯಾವ ಮನೆಯಲ್ಲಿ ಇರ್ತಾನೋ ಆ ಮನೆಯ ವಿಷಯವಾಗಿ ನಿಮ್ಮ ಒಂದು ಜನಪ್ರಿಯತೆ ಹೆಚ್ಚಾಗುತ್ತೆ. ಇದು ಯಾವ ಥರ ಆಗುತ್ತಂತ ನೋಡೋಣ. ಉದಾಹರಣೆಗೆ ನಾವು ಇವತ್ತಿದನ್ನು ಲಗ್ನ ತಿಳ್ಕೊಳ್ಳೋಣ. ಇದು ಲಗ್ನ ಅಂದರೆ ಒಂದನೇ ಮನೆ. ಇಲ್ಲಿ ಒಂದೇ ಮನೆಯಲ್ಲಿ ಏನಾದರೂ ಸೂರ್ಯ ಇದ್ದರೆ ನಿಮಗೆ ಸಮಾಜದಲ್ಲಿ ತುಂಬ ಒಂದು ಗೌರವ ಸಿಗ್ತದೆ, ಸಮಾಜದಲ್ಲಿ ಜನಪ್ರಿಯತೆ ಸಿಗ್ತದೆ. ಇಲ್ಲಿ ತುಲಾರಾಶಿಯಲ್ಲಿ ನೀಚಾಗ್ತಾನೆ, ಬಟ್ ಸ್ವಲ್ಪ ಆದರೂ ರೂಲ್ಸ್ ಅಪ್ಲೈ ಆಗುತ್ತೆ ನಿಮಗೆ. ನಿಮ್ಮನ್ನು ಜನ ಆಟೋಮೆಟಿಕ್ಕಾಗಿ ಗುರುತಿಸ್ತಾರೆ. ತುಂಬ ಒಂದು ವರ್ಚಸ್ಸು ಇರ್ತದೆ ನಿಮಗೆ ಲಗ್ನದಲ್ಲಿ ಏನಾದರೂ ರವಿ ಇದ್ದರೆ. ಎರಡನೇ ಮನೇಲಿ ಏನಾದರೂ ರವಿ ಇದ್ದರೆ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ತುಂಬ ಜನಪ್ರಿಯ ವ್ಯಕ್ತಿಯಾಗಿರ್ತೀರಿ. ನಿಮ್ಮ ಒಂದು ಕುಟುಂಬದಲ್ಲಿ ನಿಮ್ಮನ್ನು ಜನ ನಿಮ್ಮನ್ನು ಫ್ಯಾಮಿಲಿ ಮೆಂಬರ್ಸ್ ನಿಮ್ಮನ್ನು ಗುರುತಿಸ್ತಾರೆ, ಕುಟುಂಬದಲ್ಲಿ ನಿಮ್ಮನ್ನು ಗುರುತಿಸ್ತಾರೆ ಫ್ಯಾಮಿಲಿಯಲ್ಲಿ. ಆಮೇಲೆ ಮೂರನೇ ಮನೇಲಿ ಏನಾದರೂ ರವಿ ಇದ್ದರೆ ನಿಮ್ಮ ನೆರೆಹೊರೆಯವರು ನಿಮ್ಮನ್ನು ತುಂಬ ಒಂದು ಚೆನ್ನಾಗಿ ಗುರುತಿಸ್ತಾರೆ. ನೆರೆಹೊರೆಯವರಲ್ಲಿ ನೀವು ತುಂಬ ಒಂದು ಫೇಮಸ್ ಆಗಿರ್ತೀರ ಅಂತ ಹೇಳ್ಬೋದು. ಮತ್ತು ಕಮ್ಯುನಿಕೇಷನ್ ಮುಖಾಂತರ ಕೂಡ ನೀವು ಹೆಚ್ಚು ಫೇಮಸ್ ಆಗ್ಬೋದು ಮೂರನೇ ಮನೇಲಿ ರವಿಗ್ರಹ ಇದ್ದರೆ. ನಾಲ್ಕನೇ ಮನೇಲಿ ಏನಾದರೂ ರವಿಗ್ರಹ ಇದ್ದರೆ ನೀವು ಎಜುಕೇಷನ್ ಮಾಡ್ತಿರುವಾಗ ನೀವು ತುಂಬ ಫೇಮಸ್ ಆಗಿರ್ತೀರಿ. ಎಜುಕೇಷನ್ ಅಂದರೆ S S S S L C primary ಎಜುಕೇಷನಲ್ಲಿ ತುಂಬ ಒಂದು ಜನಪ್ರಿಯ ವ್ಯಕ್ತಿಯಾಗಿರ್ತೀರಿ, ಲೀಡರ್ ಆಗಿರ್ತೀರಿ. ನಿಮ್ಮ ತಾಯಿ ನಿಮ್ಮನ್ನು ಹೆಚ್ಚು ಗುರುತಿಸ್ಬೋದು. ತಾಯಿಯ ತಾಯಿಯ ಕಡೆಯಿಂದ ಜನಪ್ರಿಯತೆ ಬರ್ಬೋದು ನಿಮಗೆ ನಾಲ್ಕನೇ ಮನೆಯಲ್ಲಿ ರವಿ ಇದ್ದರೆ. ಮತ್ತು ನಿಮ್ಮೊಂದು ಲಕ್ಸುರಿ ಐಟಮ್ಗಳ ಮೂಲಕ ನಿಮಗೆ ಹೆಸರು ಬರ್ಬೋದು. ನೀವು ನೀವೇನೋ ಏನೇ ಒಂದು ಲಕ್ಸುರಿ ಐಟಮ್ ತೊಗೊಂಡ್ರು ಕೂಡ ನಿಮಗೆ ಹೆಸರು ಬರ್ತದೆ. ಮತ್ತು ನೀವು ಮನೆ ಮಾಡಿದರೂ ಕೂಡ ನಿಮಗೆ ಹೆಸರು ಬರುತ್ತೆ. ಐದನೇ ಮನೇಲಿ ಏನಾದರೂ ರವಿಗ್ರಹ ಇದ್ದರೆ, ಪಂಚಮದಲ್ಲಿ ಏನಾದರೂ ರವಿಗ್ರಹ ಇದ್ದರೆ ನೀವು ಎಜುಕೇಷನಲ್ಲಿ ತುಂಬ ಒಂದು ಹೆಸರು ಮಾಡ್ತೀರಿ. ಪಿ ಯು ಸಿ ಡಿಗ್ರಿ ಹಂತದ ಶಿಕ್ಷಣದಲ್ಲಿ ತುಂಬ ಹೆಸರು ಬರ್ತದೆ. ಮಕ್ಕಳು ನಿಮ್ಮನ್ನು ತುಂಬ ಗುರುತಿಸ್ತಾರೆ. ಮಕ್ಕಳಲ್ಲಿ ನೀವು ತುಂಬ ಜನಪ್ರಿಯತೆ ಹೊಂದಿರ್ತೀರಿ. ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಒಂದು ಹೆಚ್ಚು ಹೆಸರು ಮಾಡ್ತೀರಿ. ಐದನೇ ಮನೆಯಲ್ಲಿ ರವಿ ಇದ್ದರೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಒಂದು ಹೆಸರು ಬರ್ತದೆ. ಐದನೇ ಮನೆಯಲ್ಲಿ ರವಿ ಇರೋಂಥ ವ್ಯಕ್ತಿಗಳು ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಟ್ರೈ ಮಾಡಬೇಕು. ಆರನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ, ಆರನೇ ಮನೆಯಲ್ಲಿ ರವಿಗ್ರಹ ಇದ್ದರೆ ನಿಮ್ಮ ಶತ್ರುಗಳಲ್ಲಿ ನೀವು ತುಂಬ ಜನಪ್ರಿಯತೆ ಹೊಂದಿರ್ತೀರಿ. ಶತ್ರುಗಳು ನಿಮ್ಮನ್ನು ಗುರುತಿಸ್ತಾರೆ. ಆಮೇಲೆ ನೀವು ಸ್ವಲ್ಪ ಬೇಡದ ಬೇಡದ ಕೆಲಸ ಮಾಡಿ ಸ್ವಲ್ಪ ಹೆಸರು ಮಾಡುವಂಥ ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ನೀವು ಸಾಲ ಮಾಡಿದರೆ ತುಂಬ ಒಂದು ಜನರಿಗೆ ಗೊತ್ತಾಗುತ್ತೆ. ಏಳನೇ ಮನೇಲಿ ಏನಾದರೂ ರವಿಗ್ರಹ ಇದ್ದರೆ ನೀವು ಮದುವೆಯಾದ ನಂತರ ನೀವು ಜನಪ್ರಿಯತೆ ಹೊಂದಿರ್ತೀರಿ. ಸೋಷಿಯಲಲ್ಲಿ, ಸಮಾಜದಲ್ಲಿ ನೀವು ತುಂಬ ಹೆಸರನ್ನು ಪಡೆದಿರ್ತೀರಿ. ನಿಮ್ಮ ಸೋಷಿಯಲಲ್ಲಿ ಸೋಷಿಯಲಲ್ಲಿ ತುಂಬ ಒಂದು ಹೆಸರಿರ್ತದೆ ನಿಮಗೆ ಏಳನೇ ಮನೇಲಿ ರವಿ ಇದ್ದರೆ.
ಮದುವೆ ನಂತರ ಕೂಡ ಜನಪ್ರಿಯತೆ ಬರ್ಬೋದು. ಸಾರ್ವಜನಿಕ ಜೀವನದಲ್ಲಿ ಕೂಡ ಜನಪ್ರಿಯತೆ ಇರ್ತದೆ. ಎಂಟನೇ ಮನೆಯಲ್ಲಿ ರವಿ ಇದ್ದರೆ ಇದು ಜನಪ್ರಿಯತೆ ಕೊಡೋದು ತುಂಬ ಕಷ್ಟ ಇದೆ. ತುಂಬ ಸೀಕ್ರೆಟಿವ್ ಆಗಿ ಜನಪ್ರಿಯತೆ ಹೊಂದಿರ್ಬೋದು ನೀವು. ತುಂಬ ಸೀಕ್ರೆಟಿವ್ ಆಗಿ ಸೀಕ್ರೆಟಿವ್ ಆಗಿ ಜನಪ್ರಿಯತೆ ಹೊಂದಿರ್ಬೋದು. ಒಂಬತ್ತನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ನಿಮ್ಮ ತಂದೆಗೆ ನೀವು ಜನಪ್ರಿಯತೆ, ತಂದೆ ನಿಮ್ಮನ್ನು ಹೆಚ್ಚು ಗುರುತಿಸ್ತಾರೆ. ನೀವು ಧರ್ಮ ಧಾರ್ಮಿಕ ಕಾರ್ಯದಲ್ಲಿ ತುಂಬ ಜನಪ್ರಿಯ ವ್ಯಕ್ತಿಯಾಗಿರ್ತೀರಿ. ಈ ಥರ ಧರ್ಮ ಧರ್ಮ ಧಾರ್ಮಿಕತೆ ಇರುವಂಥ ಒಂದು ಕಾರ್ಯದಲ್ಲಿ ಹೆಚ್ಚು ಜನಪ್ರಿಯ ವ್ಯಕ್ತಿಯಾಗಿರ್ತೀರಿ. ಮತ್ತು ದೂರದಲ್ಲಿ ಕೂಡ ಹೆಚ್ಚು ಜನಪ್ರಿಯತೆ ಇರ್ತದೆ ನಿಮ್ಮದು. ದೂರ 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 ದೂರದವರೆಗೆ ಜನಪ್ರಿಯತೆ ಇರ್ತದೆ. ಹತ್ತನೇ ಮನೆಯಲ್ಲಿ ಏನಾದರೂ ರವಿಗ್ರಹ ಇದ್ದರೆ ನೀವು ಕೆಲಸ ಮಾಡುವಂಥ ಸ್ಥಳದಲ್ಲಿ ನೀವು ತುಂಬ ಜನಪ್ರಿಯ ವ್ಯಕ್ತಿ ವ್ಯಕ್ತಿಯಾಗಿರ್ತೀರಿ. ಕೆಲಸ ಮಾಡುವಂಥ ಸ್ಥಳದಲ್ಲಿ ನಿಮ್ಮ ಜನ ಗುರುತಿಸ್ತಾರೆ, ನಿಮ್ಮ ಕೋ ವರ್ಕರ್ಸ್ ನಿಮ್ಮನ್ನು ಗುರುತಿಸ್ತಾರೆ. ನಿಮ್ಮ ತಂದೆ ತಂದೆಗೆ ನೀವು ತುಂಬ ನೆಚ್ಚಿನ ವ್ಯಕ್ತಿಯಾಗಿರ್ತೀರಿ. ಸಮಾಜದಲ್ಲಿ ಸೋಷಿಯಲ್ಲಿ ತುಂಬ ಹೆಚ್ಚು ಹೆಸರು ಬರ್ತದೆ. ಹನ್ನೊಂದನೇ ಮನೇಲಿ ಏನಾದರೂ ಸೂರ್ಯ ಇದ್ದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ತುಂಬ ಜನಪ್ರಿಯ ಒಂದು ವ್ಯಕ್ತಿಯನ್ನು ಹೊಂದಿರ್ತೀವಿ. ನಿಮ್ಮ ಫ್ರೆಂಡ್ಸಲ್ಲಿ ನೀವು ತುಂಬ ಜನಪ್ರಿಯ ವ್ಯಕ್ತಿ ಆಗಿರ್ತೀರಿ. ನೀವು ಬಿಸ್ನೆಸ್ ಮಾಡಿದ್ರೆ ನಿಮಗೆ ತುಂಬ ಹೆಸರು ಬರ್ತದೆ. ಹನ್ನೆರಡು ಮನೆಯಲ್ಲಿ ಏನಾದರೂ ರವಿ ಇದ್ದರೆ ನೀವು ಫಾರಿನ್ ಕಂಟ್ರಿಯಲ್ಲಿ ಹೆಸರು ಮಾಡ್ಬೋದು, ವಿದೇಶದಲ್ಲಿ ಹೆಸರು ಮಾಡ್ಬೋದು, ದೂರ ದೂರದ ಸ್ಥಳದಲ್ಲಿ ಹೆಸರು ಮಾಡ್ತೀರಿ. ಲೋಕಲಲ್ಲಿ ಹೆಸರು ಸಿಗದಿದ್ರೂ ಕೂಡ ದೂರದಲ್ಲಿ ಹೆಸರು ಸಿಗ್ತದೆ. ಇದು ಸೂರ್ಯ ಇರುವಂಥ ಒಂದು ರಾಶಿಯ ಪ್ರಕಾರ ನಿಮ್ಮ ಜನಪ್ರಿಯತೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕನ್ನೋ ಒಂದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇನೆ. ನೆಕ್ಸ್ಟ್ ಬೇರೆ ತಿಳಿಸಿಕೊಂಡು ನಮಸ್ಕಾರ.